ಹಲೋ, ಹಾಯ್, ನಮಸ್ಕಾರ ಸ್ನೇಹಿತರೆ. ನಾವಿಂದು ತಿಳ್ಕೊಳ್ಳೋದಕ್ಕೆ ಹೊರಟಿರುವಂಥ ವಿಷಯ ಭಾರತದಲ್ಲಿ ಡಿಜಿಟಲ್ ಪಾವತಿಗಳು, digital payment in India. ನೋಡಿ, ಅರ್ಥಶಾಸ್ತ್ರದ ವಿಷಯಗಳಿಗಾಗಿ S M Edu Desk ಚಾನಲ್ನ, ಎಕನಾಮಿಕ್ಸ್ ಎಜುಡೆಸ್ಕ್ ಚಾನಲ್ನ ಫಾಲೋ ಮಾಡಿ ಅಂತ ಹೇಳ್ತಾ ಇವತ್ತಿನ ತರಗತಿನ ನಾನು ಪ್ರಾರಂಭ ಮಾಡ್ತಾ ಇದ್ದೀನಿ. ಭಾರತದಲ್ಲಿ ಡಿಜಿಟಲ್ ಪಾವತಿಗಳು, digital payment in India, ಪರಿವರ್ತನೆ, ಪ್ರವೃತ್ತಿಗಳು, ಸವಾಲುಗಳು ಮತ್ತು ಮುಂದಿನ ಯೋಜನೆ, ಭವಿಷ್ಯದ ಯೋಜನೆ ಏನು ಅನ್ನುವಂಥದ್ದನ್ನು ತಿಳ್ಕೊಳ್ಳೋಣ. ಭಾರತದಲ್ಲಿ ಹಣವನ್ನು ಬಳಸುವ ಮತ್ತು ವರ್ಗಾಯಿಸುವ ವಿಧಾನದಲ್ಲಿ ಡಿಜಿಟಲ್ ಪಾವತಿಗಳು ಭಾರಿ ಬದಲಾವಣೆಯನ್ನು ತಂದಿವೆ. ಸರಳವಾಗಿ ಹೇಳುವುದಾದರೆ, ಡಿಜಿಟಲ್ ಪಾವತಿ ಎಂದರೆ ಮೊಬೈಲ್ ಫೋನ್ಗಳು, ಕಾರ್ಡ್ಗಳು, ಕ್ಯೂ ಆರ್ ಕೋಡ್ಗಳು ಅಥವಾ ಬ್ಯಾಂಕ್ ಅಪ್ಲಿಕೇಶನ್ಗಳ ಮೂಲಕ ಹಣವನ್ನು ಬಳಸದೆ ವಹಿವಾಟು ನಡೆಸುವುದು. ನೋಡಿ, ಇವತ್ತು ತಿಳ್ಕೊಳ್ಳೋದಕ್ಕೆ ಹೊರಟಿರುವಂಥ ವಿಷಯ digital payment in India ಅನ್ನುವಂಥದ್ದು. ಸ್ನೇಹಿತರೆ, ಯಾರೆಲ್ಲ ಇನ್ನೂ ನನ್ನ ಒಂದು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ ಮತ್ತು ನಿಮಗೆ ಬೇಕಿರುವಂಥ ವಿಷಯ ಯಾವುದಿದೆ ಅನ್ನೋಂಥದ್ದನ್ನು ಕಾಮೆಂಟ್ ಬಾಕ್ಸಲ್ಲಿ ಹಾಕೋದ್ರ ಮೂಲಕ ಆ ವಿಷಯವನ್ನು ನಾನು ತರಗತಿ ನಡೆಸೋದಕ್ಕೆ ಅನುಕೂಲ ಆಗುತ್ತೆ ಅಂತ ಹೇಳ್ತಾ, ಮತ್ತು ಈ ಒಂದು ತರಗತಿಗಳ ಅನುಕೂಲಗಳನ್ನು ಪಡ್ಕೊಳ್ಳಿ. ಆ ತರಗತಿನ ಮುಂದುವರ್ಸೋಣ. Digital payments in India. ಕಳೆದ ದಶಕದಲ್ಲಿ ಭಾರತವು ಡಿಜಿಟಲ್ ಪಾವತಿಗಳನ್ನು ಉತ್ತೇಜಿಸುವಲ್ಲಿ ದೊಡ್ಡ ಪ್ರಗತಿಯನ್ನು ಸಾಧಿಸಿದೆ. ಸರ್ಕಾರ ಮತ್ತು ಭಾರತೀಯ ರಿಸರ್ವ್ ಬ್ಯಾಂಕ್ ಜನರು ಮತ್ತು ವ್ಯವಹಾರಗಳು ನಗದು ಬದಲಿಗೆ ಡಿಜಿಟಲ್ ವಿಧಾನಗಳನ್ನು ಬಳಸಲು ಪ್ರೋತ್ಸಾಹಿಸಿವೆ. ಡಿಜಿಟಲ್ ಪಾವತಿಗಳು ವಹಿವಾಟುಗಳನ್ನು ವೇಗವಾಗಿ, ಸುರಕ್ಷಿತವಾಗಿ ಮತ್ತು ಹೆಚ್ಚು ಪಾರದರ್ಶಕವಾಗಿಸಲು ಸಹಾಯ ಮಾಡುತ್ತವೆ. ಅವರು ಆರ್ಥಿಕ ಸೇರ್ಪಡೆಯನ್ನು ಒಳಗೊಳ್ಳುವ ಮತ್ತು ಸುಧಾರಿಸುವ, ಇನ್ಕ್ಲೂಸಿವ್ ಅಂಡ್ ಇನ್ಫರ್ ಇಂಪ್ರೂವ್ಮೆಂಟ್, ಭ್ರಷ್ಟಾಚಾರವನ್ನು ಕಡಿಮೆ ಮಾಡುವ ಮತ್ತು ಹೆಚ್ಚಿನ ಜನರನ್ನು ಔಪಚಾರಿಕ ಆರ್ಥಿಕತೆಗೆ ತರುವ ಮೂಲಕ ದೇಶವನ್ನು ಬೆಳೆಯಲು ಸಹಾಯ ಮಾಡುತ್ತವೆ. ಭಾರತವು ಈಗ ನೈಜ ಸಮಯದ ಡಿಜಿಟಲ್ ಪಾವತಿಗಳಲ್ಲಿ ಜಾಗತಿಕ ನಾಯಕರಲ್ಲಿ ಒಂದಾಗಿದೆ. ಯು ಪಿ ಐ, ಏಕೀಕೃತ ಪಾವತಿ ಇಂಟರ್ಫೇಸ್, ಆಧಾರ್ ಸಕ್ರಿಯಗೊಳಿಸಿದ ಪಾವತಿ ಸೇವೆಗಳು ಎ ಇ ಪಿ ಎಸ್ ಮತ್ತು ಮೊಬೈಲ್ ವ್ಯಾಲೆಟ್ಗಳಂತಹ ವೇದಿಕೆಗಳನ್ನು ಪ್ರತಿದಿನ ಲಕ್ಷಾಂತರ ಜನರು ಬಳಸುತ್ತಿದ್ದಾರೆ. ಗ್ರಾಮೀಣ ಅರೆನಗರ ಪ್ರದೇಶಗಳಲ್ಲಿಯೂ ಸಹ ಬಳಸುತ್ತಿದ್ದಾರೆ. ಈ ಭಾರತದಲ್ಲಿ ಡಿಜಿಟಲ್ ಪಾವತಿಗಳ ವಿಕಸನ ಮತ್ತು ಬೆಳವಣಿಗೆ ಹೇಗೆ, ಇದರ ಒಂದು ಬೆಳವಣಿಗೆ ಆಗಿದೆ ಅನ್ನುವಂಥದ್ದನ್ನು ಒಂದಿಷ್ಟು ಗಮನಿಸೋಣ ಸ್ನೇಹಿತರೆ.
ಭಾರತದಲ್ಲಿ ಡಿಜಿಟಲ್ ಪಾವತಿಯ ಪ್ರಯಾಣವು ಎರಡು ಸಾವಿರದ ಹತ್ತರ ನಂತರ ಗಂಭೀರವಾಗಿ ಪ್ರಾರಂಭವಾಯಿತು. ಕೆಲವು ಪ್ರಮುಖ ಘಟನೆಗಳು ಮತ್ತು ಅದರ ಬೆಳವಣಿಗೆಗೆ ಸಹಾಯ ಮಾಡಿರುವಂಥದ್ದನ್ನು ನಾವಿಲ್ಲಿ ಗುರುತಿಸ್ಬೋದು. ಮೊದಲನೇದಾಗಿ ಜನ್ಧನ್ ಯೋಜನೆ ಎರಡು ಸಾವಿರದ ಹದಿನಾಲ್ಕು. ಈ ಯೋಜನೆ ಎಂದಿಗೂ ಹೊಂದಿರದ, ಅಂದರೆ ಬ್ಯಾಂಕ್ ಖಾತೆಗಳನ್ನೇ ಹೊಂದಿರುವಂಥ ಹೊಂದಿರದಲೇ ಇದ್ದಂಥ ಜನರಿಗೆ ಕೋಟ್ಯಾಂತರ ಬ್ಯಾಂಕ್ ಖಾತೆಗಳನ್ನು ತೆರೆಯಲು ಸಹಾಯ ಮಾಡಿತು ಜನಧನ್ ಯೋಜನೆ. ಈ ಖಾತೆಗಳನ್ನು ನಂತರ ಆಧಾರ್ ಮತ್ತು ಮೊಬೈಲ್ ಫೋನ್ಗಳಿಗೆ ಲಿಂಕ್ ಮಾಡಲಾಯಿತು. ಹಾಗೆ ಆಧಾರ್ ಯು ಐ ಡಿ ಒಂದು ವಿಶಿಷ್ಟ ಗುರುತಿನ ಸಂಖ್ಯೆಯು ಜನರನ್ನು ತಾವು ಯಾರೆಂದು ಸಾಬೀತುಪಡಿಸಲು ಮತ್ತು ಬಯೋಮೆಟ್ರಿಕ್ ಪರಿಶೀಲನೆ ಮೂಲಕ ಬ್ಯಾಂಕಿಂಗ್ ಸೇವೆಗಳನ್ನು ಸುರಕ್ಷಿತವಾಗಿ ಬಳಸಲು ಸಹಾಯ ಮಾಡಿತು. ಮೊಬೈಲ್ ಸಂಪರ್ಕ, ಅಗ್ಗದ ಅಂದರೆ ಕಡಿಮೆ ದರದ ಮೊಬೈಲ್ ಡೇಟಾ ಮತ್ತು ಸ್ಮಾರ್ಟ್ಫೋನ್ಗಳ ಏರಿಕೆಯು ಜನರಿಗೆ ಡಿಜಿಟಲ್ ಬ್ಯಾಂಕಿಂಗ್ ಅಪ್ಲಿಕೇಶನ್ಗಳನ್ನು ಪ್ರವೇಶಿಸಲು ಸುಲಭಗೊಳಿಸಿತು. ನೋಟು ರದ್ದತಿ, ಎರಡು ಸಾವಿರದ ಹದಿನಾರರ ಐನೂರು ಮತ್ತು ಒಂದು ಸಾವಿರ ನೋಟುಗಳನ್ನು ರಾತ್ರೋರಾತ್ರಿ ತೆಗೆದುಹಾಕಿದಾಗ ಜನರು ಡಿಜಿಟಲ್ ಪಾವತಿಗಳಿಗೆ ಬದಲಾಯಿಸುವುದನ್ನು ಬಿಟ್ಟೆ ಬಿಟ್ಟು ಬೇರೆ ದಾರಿ ಇರಲಿಲ್ಲ. ಇದು ಒಂದು ಪ್ರಮುಖ ತಿರುವು ಅಂತ ಹೇಳ್ಬೋದು. ಅಂದರೆ ನಮ್ಮ ಸಂಪೂರ್ಣ ಆದಾಯವನ್ನು ಅಧಿಕೃತಗೊಳಿಸ್ಕೊಳ್ಳುವಂಥ ಒಂದು ವಿಧಾನ ಇಲ್ಲಿ. ಯಾವುದೇ ರೀತಿಯ ಬ್ಲಾಕ್ ಮಾರ್ಕೆಟ್, ಕಪ್ಪು ಹಣ ಅಥವಾ ಬ್ಲಾಕ್ ಮನಿಗೆ ಇಲ್ಲಿ ಅವಕಾಶ ಇರೋದಿಲ್ಲ. ಯು ಪಿ ಐ ಎರಡು ಸಾವಿರದ ಹದಿನಾರರ ಪ್ರಾರಂಭ. ಯು ಪಿ ಐ ಜನರು ಮೊಬೈಲ್ ಫೋನ್ಗಳನ್ನು ಬಳಸಿಕೊಂಡು ಒಂದು ಬ್ಯಾಂಕ್ನಿಂದ ಇನ್ನೊಂದು ಬ್ಯಾಂಕಿಗೆ ತಕ್ಷಣವೇ ಹಣವನ್ನು ಕಳಿಸಲು ಅವಕಾಶ ಮಾಡಿಕೊಟ್ಟಿತು. ಇದು ಸುಲಭ, ವೇಗ ಮತ್ತು ಟ್ವೆಂಟಿ ಫೋರ್ ಇಂಟು ಸೆವೆನ್ ಕೆಲಸ ಮಾಡಿತು. ಇದು ಒಂದು ಆನ್ಲೈನ್ ಬ್ಯಾಂಕಿಂಗ್ ಡಿಜಿಟಲ್ ಪಾವತಿಗಳು ಹೆಚ್ಚಳ ಆಗೋದಕ್ಕೆ ಕಾರಣ ಆಗಿರುವಂಥದ್ದು. ನೋಡಿ, ಇಲ್ಲಿ ಒಂದು ಚಿತ್ರ ಹಾಕಿದ್ದೀನಿ, ಅದನ್ನು ಗಮನಿಸಿ ನೀವು. Growth of digital payments in India. Okay, ಎರಡು ಸಾವಿರದ ಹದಿನೇಳು ಹದಿನೆಂಟರಲ್ಲಿ ಹೇಗಿದೆ, ನಂತರದ ದಿನಗಳಲ್ಲಿ ಹೇಗಿದೆ ಅನ್ನುವಂಥದ್ದನ್ನು ಈ ಒಂದು ಚಿತ್ರದಲ್ಲಿ ತೋರಿಸಲಾಗಿದೆ, ಗಮನಿಸಿ ಸ್ನೇಹಿತರೆ. ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕರ ವೇಳೆಗೆ ಭಾರತವು ಹದಿನಾಲ್ಕು ಸಾವಿರ ಕೋಟಿಗೂ ಹೆಚ್ಚು ಡಿಜಿಟಲ್ ವಹಿವಾಟುಗಳನ್ನು ದಾಖಲಿಸಿದೆ. ಎರಡು ಸಾವಿರದ ಹದಿನಾರು ಹದಿನೇಳರಲ್ಲಿ ಕೇವಲ ಒಂದು ಸಾವಿರ ಕೋಟಿಗಳಷ್ಟಿತ್ತು. ಡಿಜಿಟಲ್ ಪಾವತಿಗಳ ಒಟ್ಟು ಮೌಲ್ಯ ಐನೂರು ಲಕ್ಷ ಕೋಟಿಗಳನ್ನು ದಾಟಿದೆ. ಯು ಪಿ ಐ ಮಾತ್ರ ವಾರ್ಷಿಕವಾಗಿ ಇನ್ನೂರ ಇಪ್ಪತ್ತು ಲಕ್ಷ ಕೋಟಿಗಳನ್ನು ಕೊಡುಗೆ ನೀಡುತ್ತದೆ. PhonePe, Google Pay, Paytm, Bhim, Aadhaar Pay, Amazon Pay, WhatsApp Pay, Bharat Pay, ಈ ಪಿ ಎಫ್ ಎಮ್ ಎಸ್ ದೇಶಾದ್ಯಂತ ಡಿಜಿಟಲ್ ಪಾವತಿಗಳನ್ನು ಹರಡಲು ಸಹಾಯ ಮಾಡಿವೆ.
ಸಣ್ಣ ಅಂಗಡಿಯವರು, ರೈತರು ಮತ್ತು ದಿನಗೂಲಿ ಕಾರ್ಮಿಕರು ಸಹ ಯಥೇಚ್ಛ ಪ್ರಮಾಣದಲ್ಲಿ ಬಳಸ್ತಿದ್ದಾರೆ. ಇವತ್ತು ತರಕಾರಿ ಬುಟ್ಟಿನಲ್ಲಿ ತರಕಾರಿ ಮಾರೋರು ಸಹ ಸ್ಕ್ಯಾನರ್ ಇಟ್ಕೊಂಡು ಅಮೌಂಟ್ನ ನೀವು ಹಾಕಿಸ್ಕೊಳ್ಳುವಂಥದ್ದನ್ನು ನಾವು ನೋಡ್ತೀವಿ ಅಲ್ವಾ? ಎಲ್ಲ ಆನ್ಲೈನಲ್ಲೇ ನಾವು ಪಾವತಿ ಮಾಡ್ತೀವಿ, ಡಿಜಿಟಲ್ ಪಾವತಿ ಮಾಡ್ತಾಯಿದ್ದೀವಿ. ಡಿಜಿಟಲ್ ಪಾವತಿ ವಿಧಾನಗಳ ವಿಧಗಳು. ಭಾರತವು ವಿಭಿನ್ನ ಅಗತ್ಯಗಳಿಗೆ ಸರಿಹೊಂದುವಂತೆ ವಿವಿಧ ಡಿಜಿಟಲ್ ಪಾವತಿ ಆಯ್ಕೆಗಳನ್ನು ನೀಡುತ್ತದೆ. ಅವುಗಳಲ್ಲಿ ಕೆಲವು ಪ್ರಮುಖವಾದವುಗಳನ್ನು ಈ ಒಂದು ತರಗತಿಯಲ್ಲಿ ತಿಳ್ಕೊಳ್ಳೋಣ. ಯು ಪಿ ಐ ಏಕೀಕೃತ ಪಾವತಿ ಇಂಟರ್ಫೇಸ್. ಇದು ವಿಭಿನ್ನ ಬ್ಯಾಂಕ್ಗಳನ್ನು ಸಂಪರ್ಕಿಸುವ ವ್ಯವಸ್ಥೆಯಾಗಿದೆ. ಫೋನ್ಪೇ, ಗೂಗಲ್ ಪೇ, ಭೀಮ್ ಇತ್ಯಾದಿ ಅಪ್ಲಿಕೇಶನ್ಗಳನ್ನು ಬಳಸಿಕೊಂಡು ಬಳಕೆದಾರರು ಒಂದು ಬ್ಯಾಂಕ್ ಖಾತೆಯಿಂದ ಮತ್ತೊಂದು ಬ್ಯಾಂಕ್ ಖಾತೆಗೆ ತಕ್ಷಣವೇ ಹಣವನ್ನು ಕಳಿಸಬಹುದು. ದೀರ್ಘ ಖಾತೆ ಸಂಖ್ಯೆಗಳನ್ನು ನೆನಪಿಟ್ಟುಕೊಳ್ಳುವ ಅಗತ್ಯವಿಲ್ಲ. ಮೊಬೈಲ್ ಸಂಖ್ಯೆಗಳು ಅಥವಾ ಯು ಪಿ ಐ I ಡಿಗಳನ್ನು ಮೊಬೈಲ್ ಸಂಖ್ಯೆಗಳು ಬಳಸಿಯೇ ಮಾಡಬಹುದು. A E P S Aadhaar ಸಕ್ರಿಯಗೊಳಿಸಿದ ಪಾವತಿ ವ್ಯವಸ್ಥೆ ಮತ್ತೊಂದು ವಿಧಾನ. ಈ ವ್ಯವಸ್ಥೆಯು ಜನರು ವಿಶೇಷವಾಗಿ ಹಳ್ಳಿಗಳಲ್ಲಿ ತಮ್ಮ ಆಧಾರ್ ಸಂಖ್ಯೆ ಮತ್ತು ಬೆರಳಚ್ಚು ಬಳಸಿ ತಮ್ಮ ಬ್ಯಾಂಕ್ ಖಾತೆಗಳನ್ನು ಪ್ರವೇಶಿಸಲು ಅನುವು ಮಾಡಿಕೊಡುತ್ತದೆ. ಬ್ಯಾಲೆನ್ಸ್ ಚೆಕ್ ಮಾಡೋದಕ್ಕೆ, ನಗದು ಹಿಂಪಡೆಯುವಿಕೆ ಮತ್ತು ವಿಧಿ ನಿಧಿ ವರ್ಗಾವಣೆಯಂತಹ ಸೇವೆಗಳನ್ನು ಸ್ಮಾರ್ಟ್ಫೋನ್ ಇಲ್ಲದೆ ಮಾಡ್ಬೋದಾಗಿರುವಂಥದ್ದು ಎ ಇ ಪಿ ಎಸ್. ಹಾಗೆ ಡೆಬಿಟ್ ಮತ್ತು ಕ್ರೆಡಿಟ್ ಕಾರ್ಡ್ಗಳು ಈ ಬ್ಯಾಂಕ್ಗಳು ನೀಡುವ ಪ್ಲಾಸ್ಟಿಕ್ ಕಾರ್ಡ್ಗಳಾಗಿವೆ. ಅಂಗಡಿಗಳಲ್ಲಿ ಅಥವಾ ಆನ್ಲೈನ್ನಲ್ಲಿ ಸ್ವೈಪ್ ಮಾಡುವ ಮೂಲಕ ಪಾವತಿಗಳನ್ನು ಮಾಡುವ ಮಾಡಲು ಜನರು ಇವುಗಳನ್ನು ಬಳಸ್ಬೋದು. ಸಂಪರ್ಕವಿಲ್ಲದ ಕಾರ್ಡ್ಗಳು, ಟ್ಯಾಪ್ ಆ್ಯಂಡ್ ಪೇ, ತ್ವರಿತ ಪಾವತಿಗಳಿಗೆ ಇವು ಜನಪ್ರಿಯವಾಗಿರುವಂಥದ್ದು. ಹಾಗೆ ಮೊಬೈಲ್ ವ್ಯಾಲೆಟ್ಗಳು, ಪೇಟಿಎಮ್ಮು, ಮೊಬಿಕ್ವಿಕ್, ಫೋನ್ಪೇ ಮುಂತಾದವುಗಳು ಬಳಕೆದಾರರಿಗೆ ಡಿಜಿಟಲ್ ವ್ಯಾಲೆಟ್ನಲ್ಲಿನ ಹಣವನ್ನು ಸಂಗ್ರಹಿಸಲು ಮತ್ತು ಸೇವೆಗಳಿಗೆ ಪಾವತಿಸಲು ಅದನ್ನು ಬಳಸಲು ಅವಕಾಶ ಮಾಡಿಕೊಡ್ತವೆ. ತಮ್ಮ ಬ್ಯಾಂಕ್ ಖಾತೆಗಳನ್ನು ನೇರವಾಗಿ ಲಿಂಕ್ ಮಾಡಲು ಬಯಸದ ಜನರಿಗೆ ಅವು ಉಪಯುಕ್ತವಾಗಿವೆ. ಕ್ಯೂ ಆರ್ ಕೋಡ್ ಪಾವತಿಗಳು. ವ್ಯಾಪಾರಿ ವರ್ಗ ಕ್ಯೂ ಆರ್ ಕೋಡ್ಗಳನ್ನು ಪ್ರದರ್ಶಿಸುತ್ತಾರೆ. ಇವುಗಳನ್ನು ಗ್ರಾಹಕರು ಪಾವತಿಸಲು ಯಾವುದೇ ಯು ಪಿ ಐ ಅಪ್ಲಿಕೇಶನ್ ಬಳಸಿ ಸ್ಕ್ಯಾನ್ ಮಾಡಬಹುದು. ಸಣ್ಣ ಅಂಗಡಿಗಳು, ಟೀ ಅಂಗಡಿಗಳು ಮತ್ತು ತರಕಾರಿ ಮಾರಾಟಗಾರರು ಸಹ ಈ ವ್ಯವಸ್ಥೆಯನ್ನು ಬಳಸ್ತಿದ್ದಾರೆ. N E T C FASTag, F A S tag ಹೆದ್ದಾರಿಗಳಲ್ಲಿ toll ಪಾವತಿಗಳಿಗೆ ಬಳಸಲಾಗುತ್ತದೆ. ಇದು ವಾಹನಗಳ ಮೇಲೆ ಆರ್ ಎಫ್ ಐ ಡಿ ಸ್ಟಿಕ್ಕರನ್ನು ಬಳಸುತ್ತದೆ. ಇದನ್ನು ವ್ಯಾಲೆಟ್ ಅಥವಾ ಬ್ಯಾಂಕ್ ಖಾತೆಗೆ ಲಿಂಕ್ ಮಾಡಲಾಗಿದೆ. ವಾಹನವನ್ನು ನಿಲ್ಲಿಸದೆಯೇ ಟೋಲನ್ನು ಸ್ವಯಂಚಾಲಿತವಾಗಿ ಕಡಿತಗೊಳಿಸುವಂಥ ಒಂದು ವಿಧಾನ N E T C FASTag. Next N E F T, NEFT, R T G S ಮತ್ತು I M P S. ಇದು ಬ್ಯಾಂಕ್ ವರ್ಗಾವಣೆ ವ್ಯವಸ್ಥೆಗಳು. ಎನ್ ಇ ಎಫ್ ಟಿ ರಾಷ್ಟ್ರೀಯ ಎಲೆಕ್ಟ್ರಾನಿಕ್ ನಿಧಿ ವರ್ಗಾವಣೆ, National electric electronic fund transfer system ಅದು. ಹಾಗೆ R T G S real time gross set ಗ್ರಾಸ್ ಸೆಟ್ಲೈಟ್ ಸೆಟ್ಲೆಂಟ್ ಅನ್ನೋ ದೊಡ್ಡ ಅಥವಾ ನಿಗದಿತ ವರ್ಗಾವಣೆಗೆ ಬಳಸುವಂಥದ್ದು ಇದು ಆರ್ ಟಿ ಜಿ ಎಸ್. ಹಾಗೆ I M P S, next I M P S ತಕ್ಷಣದ ಪಾವತಿ ಸೇವೆ ಅಂತ ಹೇಳ್ಬೋದು. ತ್ವರಿತ ಅಥವಾ ಸಣ್ಣ ಮೌಲ್ಯದ ವಹಿವಾಟುಗಳಿಗೆ ಬಳಸಲಾಗುವಂಥದ್ದು I M P S. ಇಲ್ಲಿ ತುಂಬ ದೊಡ್ಡ ವಹಿವಾಟುಗಳಿಗೆ ಬಳಸಲಾಗುವಂಥದ್ದು ಆರ್ ಟಿ ಜಿ ಎಸ್ ಸ್ನೇಹಿತರೆ. ಹಾಗೆ ಸರ್ಕಾರಿ ನೀತಿಗಳು ಮತ್ತು ಉಪಕ್ರಮಗಳು, ಸರ್ಕಾರ ಏನೆಲ್ಲ ಕ್ರಮಗಳನ್ನು ಈ ಆನ್ಲೈನ್ ಅಥವಾ ಡಿಜಿಟಲ್ ಪಾವತಿಗಳಿಗೆ ಸಂಬಂಧಪಟ್ಟಂತೆ ಕೈಗೊಂಡಿದೆ ಮತ್ತು ಅಲ್ಲಿ ಸುರಕ್ಷತೆಗೆ ಏನೆಲ್ಲ ಕ್ರಮ ಕೈಗೊಂಡಿದೆ ಅನ್ನೋಂಥದ್ದನ್ನು ಗಮನಿಸೋಣ ಸ್ನೇಹಿತರೆ. ಭಾರತ ಸರ್ಕಾರ ಮತ್ತು ಆರ್ ಬಿ ಐ ಡಿಜಿಟಲ್ ಪಾವತಿಗಳನ್ನು ಉತ್ತೇಜಿಸಲು ಹಲವು ಉಪಕ್ರಮಗಳನ್ನು, ಯೋಜನೆಗಳನ್ನು, ನೀತಿಗಳನ್ನು ನಿರ್ಮಿಸಿದೆ. ಡಿಜಿಟಲ್ ಇಂಡಿಯಾ ಕಾರ್ಯಕ್ರಮ, ಅದರಲ್ಲಿ ಮೊದಲನೇದಾಗಿ ಡಿಜಿಟಲ್ ಇಂಡಿಯಾ ಕಾರ್ಯಕ್ರಮ ದೇಶದಾದ್ಯಂತ ಇಂಟರ್ನೆಟ್ ಪ್ರವೇಶ, ಡಿಜಿಟಲ್ ಸೇವೆಗಳು ಮತ್ತು ಡಿಜಿಟಲ್ ಸಾಕ್ಷರತೆಯನ್ನು ಸುಧಾರಿಸುವ ಗುರಿಯನ್ನು ಇದು ಹೊಂದಿದೆ. ಇದು ಡಿಜಿಟಲ್ ಪಾವತಿಗಳಿಗೆ ಬಲವಾದ ನೆಲೆಯನ್ನು ಸೃಷ್ಟಿಸುವಲ್ಲಿ ಸಹಾಯ ಮಾಡಿತು. J A M Trinity, Jan Dhan Aadhaar mobile bank ಖಾತೆಗಳು, ಆಧಾರ್ ಗುರುತು ಮತ್ತು ಮೊಬೈಲ್ ಫೋನ್ ಫೋನ್ಗಳ ಸಂಯೋಜನೆಯು ಜನರು ವಿಳಂಬ ಮತ್ತು ಭ್ರಷ್ಟಾಚಾರವಿಲ್ಲದೆ ನೇರವಾಗಿ ತಮ್ಮ ಖಾತೆಗಳಿಗೆ ಸರ್ಕಾರಿ ಪ್ರಯೋಜನಗಳನ್ನು ಪಡೆಯಲು ಇದು ಸಹಾಯ ಮಾಡಿತು. Next P M J D Shah, Pradhan Mantri Gramin digital ಸಾಕ್ಷರತಾ ಅಭಿಯಾನ ಅನ್ನುವಂಥದ್ದು. ಈ ಕಾರ್ಯಕ್ರಮ ಹಳ್ಳಿಗಳಲ್ಲಿ ಜನರಿಗೆ ಡಿಜಿಟಲ್ ಸಾಧನಗಳನ್ನು ಮತ್ತು ಸೇವೆಗಳನ್ನು ಬಳಸಲು ತರಬೇತಿ ನೀಡುತ್ತಿದೆ. ಯು ಪಿ ಐ ಲೈಟ್ ಮತ್ತು ಧ್ವನಿ ಆಧಾರಿತ ಯು ಪಿ ಐ ಎರಡು ಸಾವಿರದ ಇಪ್ಪತ್ತ್ಮೂರು. ಸಣ್ಣ ಮೌಲ್ಯದ ಆಫ್ಲೈನ್ ಪಾವತಿಗಳಿಗೆ R B I U P I lite ಅನ್ನು ಪ್ರಾರಂಭಿಸಿತು. ಅಲ್ಲದೆ ಧ್ವನಿ ಸಕ್ರಿಯಗೊಳಿಸಿದ ಯು ಪಿ ಐ ಸಂಭಾಷಣಾ ಪಾವತಿಗಳು ವೃದ್ಧರು ಮತ್ತು ಕಡಿಮೆ ಶಿಕ್ಷಣ ಪಡೆದ ಜನರು ಸರಳ ಧ್ವನಿ ಆಜ್ಞೆಗಳನ್ನು ಬಳಸಿಕೊಂಡು ಪಾವತಿಗಳನ್ನು ಮಾಡಲು ಸಹಾಯ ಮಾಡಿರುವಂಥದ್ದು. ಹಾಗೆ ಪಿ ಐ ಡಿ ಎಫ್ ಪಾವತಿ ಮೂಲಸೌಕರ್ಯ ಅಭಿವೃದ್ಧಿ ನಿಧಿ, ಪೇಮೆಂಟ್ ಇನ್ಫ್ರಾಸ್ಟ್ರಕ್ಚರ್ ಡೆವಲಪ್ಮೆಂಟ್ ಫಂಡ್. ಸಣ್ಣ ಪಟ್ಟಣಗಳು ಮತ್ತು ಗ್ರಾಮೀಣ ಪ್ರದೇಶಗಳಲ್ಲಿ ಹೆಚ್ಚಿನ ಪಿ ಒ ಎಸ್ ಯಂತ್ರಗಳು ಮತ್ತು ಕ್ಯೂ ಆರ್ ಕೋಡ್ಗಳನ್ನು ಸ್ಥಾಪಿಸಲು ಸಹಾಯ ಮಾಡಲು ಆರ್ ಬಿ ಐ ಈ ನಿಧಿಯನ್ನು ಸ್ಥಾಪಿಸಿದೆ. ಯು ಪಿ ಐನಲ್ಲಿ ರುಪೇ ಕ್ರೆಡಿಟ್ ಕಾರ್ಡ್, ಜನರು ಈಗ ಯು ಪಿ ಐ ಅಪ್ಲಿಕೇಶನ್ಗಳಿಗೆ ಲಿಂಕ್ ಮಾಡಲಾದ ಕ್ರೆಡಿಟ್ ಕಾರ್ಡ್ಗಳನ್ನು ಬಳಸಬಹುದು. ಕಾರ್ಡ್ಗಳನ್ನು ಸ್ವೈಪ್ ಮಾಡದೆಯೂ ಸಹ ಕ್ರೆಡಿಟನ್ನು ಬಳಸಲು ಅವರಿಗೆ ಅವಕಾಶ ನೀಡುತ್ತದೆ. ಡಿಜಿಟಲ್ ಪಾವತಿಗಳ ಪರಿಣಾಮ ಮತ್ತು ಪ್ರಾಮುಖ್ಯತೆ ಏನು ಅಂತ ತಿಳ್ಕೊಳ್ಳೋಣ ಸ್ನೇಹಿತರೆ. ಡಿಜಿಟಲ್ ಪಾವತಿಗಳು ಭಾರತದ ಆರ್ಥಿಕತೆ ಮತ್ತು ಆಡಳಿತದಲ್ಲಿ ದೊಡ್ಡ ವ್ಯತ್ಯಾಸವನ್ನು ಉಂಟು ಮಾಡಿರುವಂಥದ್ದು ನಿಮ್ಮ ಗಮನಕ್ಕೂ ಬಂದಿದೆ. ಇವಾಗೆಲ್ಲ ನಾವೆಲ್ಲ ಕ್ಯಾಶ್ಲೆಸ್ ಆಗಿಬಿಟ್ಟಿದ್ದೀವಿ, ಎಲ್ಲದನ್ನೂ ಸಹ ಡಿಜಿಟಲ್ ಪೇಮೆಂಟ್ಗಳನ್ನು ಮಾಡ್ತಾ ಇರುವಂಥದ್ದನ್ನು ನಾವು ನೋಡ್ಬೋದು. ಓಕೆ, ಈಗ ಒಂದೊಂದಾಗಿ ಅಂಶಗಳನ್ನು ತಿಳ್ಕೊಳ್ಳೋಣ. ಈ ಡಿಜಿಟಲ್ ಪಾವತಿಗಳ ಪರಿಣಾಮ ಮತ್ತು ಪ್ರಾಮುಖ್ಯತೆ ಏನು ಅಂತ. ಇದರ ಪರಿಣಾಮನೇ ಇಲ್ಲಿ ಪ್ರಾಮುಖ್ಯತೆ ಅಂತ ಅನ್ನುವಂಥದ್ದು, ಇಂಪಾರ್ಟೆನ್ಸ್ ಆಫ್ ಡಿಜಿಟಲ್ ಪೇಮೆಂಟ್ ಅನ್ನುವಂಥದ್ದನ್ನು ನೀವೆಲ್ಲ ಅರ್ಥ ಮಾಡ್ಕೊಳ್ಬೋದು. ಹಣಕಾಸು ಸೇರ್ಪಡೆ, ಹಿಂದೆ ಸಣ್ಣ ರೈತರು, ಕಾರ್ಮಿಕರು ಮತ್ತು ಹಳ್ಳಿಗಳಲ್ಲಿನ ಮಹಿಳೆಯರಂತಹ ಮಹಿಳೆಯರಂತಹ ಜನ ಇಲ್ಲಿ ಬ್ಯಾಂಕ್ಗಳಿಗೆ ಪ್ರವೇಶವಿಲ್ಲದೆ ಇದ್ದರು. ಈ ಒಂದು ಜನಗಳಿಗೆ ಬ್ಯಾಂಕಿಂಗ್ ಸೇವೆಗಳನ್ನು ಸುಲಭವಾಗಿ ಬಳಸೋದಕ್ಕೆ ಇದು ಡಿಜಿಟಲ್ ಪೇಮೆಂಟ್ ಅನ್ನುವಂಥದ್ದು ಸಹಕಾರಿಯಾಗಿದೆ ಅಂತ ಹೇಳ್ಬೋದು. ಹಾಗೆ ಭ್ರಷ್ಟಾಚಾರದಲ್ಲಿ ಕಡಿತ, ಪಿಂಚಣಿಗಳು, ವಿದ್ಯಾರ್ಥಿ ವೇತನಗಳು ಮತ್ತು ಸಬ್ಸಿಡಿಗಳಿಗೆ ಸರ್ಕಾರಿ ಹಣವು ಈಗ ನೇರವಾಗಿ ವ್ಯಕ್ತಿಯ ಬ್ಯಾಂಕ್ ಖಾತೆಗೆ ಹೋಗುತ್ತದೆ. ವಂಚನೆ ಮತ್ತು ವಿಳಂಬದ ಸಾಧ್ಯತೆಗಳನ್ನು ಇದು ಕಡಿಮೆ ಮಾಡಿದೆ ಡಿಜಿಟಲ್ ಪೇಮೆಂಟ್. ಹಾಗೆ ಆರ್ಥಿಕತೆಯ ಔಪಚಾರಿಕೀಕರಣ, ಡಿಜಿಟಲ್ ಪಾವತಿಗಳನ್ನು ಸ್ವೀಕರಿಸುವ ಸಣ್ಣ ವ್ಯವಹಾರಗಳು ಬ್ಯಾಂಕಿಂಗ್ ವ್ಯವಸ್ಥೆಗೆ ಗೋಚರಿಸುತ್ತವೆ. ಇದು ಹಲವರಿಗೆ ಸಾಲಗಳು, ವಿಮೆಯನ್ನು ಪಡೆಯಲು ಮತ್ತು ಔಪಚಾರಿಕ ಯೋಜನೆಗಳನ್ನು ಸೇರಲು ಸಹಾಯ ಮಾಡುತ್ತದೆ. ಹಾಗೆ ಫಿನ್ಟೆಕ್ ಸ್ಮಾರ್ಟ್ ಆ್ಯಪ್ಗಳ ಬೆಳವಣಿಗೆ, ಭಾರತವು ಮೊಬೈಲ್ ಅಪ್ಲಿಕೇಶನ್ಗಳ ಮೂಲಕ ಸಾಲಗಳು, ಮ್ಯೂಚುವಲ್ ಫಂಡ್ಗಳು ಮತ್ತು ವಿಮೆಯಂತಹ ಸೇವೆಗಳನ್ನು ನೀಡಲು ಹತ್ತು ಸಾವಿರಕ್ಕೂ ಹೆಚ್ಚು ಫಿನ್ಟೆಕ್ ಸ್ಮಾರ್ಟ್ ಆ್ಯಪ್ಗಳನ್ನು ಹೊಂದಿದೆ. ಇದು ಉದ್ಯೋಗಗಳು ಮತ್ತು ನಾವೀನ್ಯತೆಯನ್ನು ಸೃಷ್ಟಿಸಿರುವಂಥದ್ದನ್ನು ನಾವು ಗುರುತಿಸ್ಬೋದು. ಇದು ಪ್ರಾಮುಖ್ಯತೆ ಅಂತ ಹೇಳ್ಬೋದು. ಹಾಗೆ ಅಂತಾರಾಷ್ಟ್ರೀಯ ಮನ್ನಣೆ, Singapore, U A E, Bhutan ಮತ್ತು ಫ್ರಾನ್ಸ್ನಂಥ ದೇಶಗಳು ಯು ಪಿ ಐ ತರಹದ ವ್ಯವಸ್ಥೆಗಳನ್ನು ಅಳವಡಿಸಿಕೊಳ್ಳುತ್ತಿವೆ. ಇದು ಭಾರತದವನ್ನು ಡಿಜಿಟಲ್ ಹಣಕಾಸು ಹಣಕಾಸು ತಂತ್ರಜ್ಞಾನದಲ್ಲಿ ಜಾಗತಿಕ ನಾಯಕನನ್ನಾಗಿ ಮಾಡಿದೆ ಅಂತ ಹೇಳ್ಬೋದು. ಹಾಗೆ ಡಿಜಿಟಲ್ ಪಾವತಿಗಳಲ್ಲಿನ ಸವಾಲುಗಳೇನಿದೆ, ಏನೆಲ್ಲ ಸವಾಲುಗಳನ್ನು ನಾ ಈ ಡಿಜಿಟಲ್ ಪಾವತಿ ಎದುರಿಸಿದೆ ಅನ್ನೋಂಥದ್ದನ್ನು ತಿಳ್ಕೊಳ್ಳೋಣ. ಇಷ್ಟು ಯಶಸ್ಸಾಗಿರುವಂಥ ಸಂದರ್ಭದಲ್ಲೂ ಸಹ ಕೆಲವು ಪ್ರಮುಖವಾದಂಥ ಸವಾಲುಗಳು ಇದೆ, ಅವುಗಳನ್ನು ಗಮನಿಸೋಣ. ಡಿಜಿಟಲ್ ವಿಭಜನೆ, ಗ್ರಾಮೀಣ ಮತ್ತು ದೂರದ ಪ್ರದೇಶಗಳಲ್ಲಿನ ಅನೇಕ ಜನರಿಗೆ ಸ್ಮಾರ್ಟ್ಫೋನ್ಗಳು, ಇಂಟರ್ನೆಟ್ ಅಥವಾ ಡಿಜಿಟಲ್ ಕೌಶಲ್ಯವಿಲ್ಲ. ಇದು ಡಿಜಿಟಲ್ ಪಾವತಿಗಳ ಪ್ರವೇಶದಲ್ಲಿ ಅಸಮಾನತೆಯನ್ನು ಸೃಷ್ಟಿಸಿದೆ ಅಂತ ಹೇಳ್ಬೋದು. ಹಾಗೆ ಸೈಬರ್ ಭದ್ರತೆ ಮತ್ತು ವಂಚನೆ, ಹೆಚ್ಚಿನ ಡಿಜಿಟಲ್ ಬಳಕೆಯೊಂದಿಗೆ ವಂಚನೆ, ಡೇಟಾ ಕಳ್ಳತನ ಮತ್ತು ಹ್ಯಾಕಿಂಗ್ ಪ್ರಕರಣಗಳು ಹೆಚ್ಚಿವೆ. ನಕಲಿ ಲಿಂಕ್ಗಳು, ಫಿಶಿಂಗ್ ಕರೆಗಳು ಮತ್ತು ಅಸುರಕ್ಷಿತ ಅಪ್ಲಿಕೇಶನ್ಗಳಿಂದಾಗಿ ಜನರು ಹಣವನ್ನು ಕಳೆದುಕೊಳ್ತಿದ್ದಾರೆ. ನೋಡಿ, ಅದು ಗಮನಿಸಬೇಕು ನೀವು. ಅನಾವಶ್ಯಕವಾದಂತಹ ಪಾವತಿ ವಿಧಾನಗಳನ್ನು ಮತ್ತು ಆ್ಯಪ್ಸ್ಗಳನ್ನು ಬಳಸಬಾರ್ದು ಮತ್ತು ಅನಾವ ಯಾವುದೋ ಕರೆಗಳು ಬಂದಿದ್ದಕ್ಕೆಲ್ಲ ನೀವು ಸಹಕರಿಸಬಾರ್ದು ಅಂತ ಈ ಒಂದು ಎಚ್ಚರಿಕೆ ಇಲ್ಲಿ ನಿಮಗೆ ಸೈಬರ್ ಕ್ರೈಮ್ಸ್ ಬಗ್ಗೆ. ಹಾಗೆ ನೆಕ್ಸ್ಟು ಶೂನ್ಯ ಎಮ್ ಡಿ ಆರ್ ನೀತಿ. ಎಮ್ ಡಿ ಆರ್ ವ್ಯಾಪಾರಿ ರಿಯಾಯಿತಿ ದರ, ಮರ್ಚೆಂಟ್ ಡಿಸ್ಕೌಂಟ್ ರೇಟ್ ಅಂತ ಹೇಳ್ಬೋದು ಇದು. ಈ ಡಿಜಿಟಲ್ ಪಾವತಿಗಳನ್ನು ಸ್ವೀಕರಿಸಲು ವ್ಯಾಪಾರಿಗಳು ಪಾವತಿಸುವ ಸಣ್ಣ ಶುಲ್ಕವಾಗಿದೆ. ಬಳಕೆಯನ್ನು ಉತ್ತೇಜಿಸಲು ಸರ್ಕಾರ ಇದನ್ನು ಶೂನ್ಯಗೊಳಿಸಿತು. ಆದರೆ ಈಗ ಬ್ಯಾಂಕ್ಗಳು ಏನನ್ನು ಗಳಿಸುವುದಿಲ್ಲ ಮತ್ತು ಉತ್ತಮ ಡಿಜಿಟಲ್ ಮೂಲಸೌಕರ್ಯದಲ್ಲಿ ಹೂಡಿಕೆ ಮಾಡಲು ಹಿಂಜರಿಯುತ್ತಿಲ್ಲ ಅಂತ ಹೇಳ್ಬೋದು. ಹಾಗೆ ಯು ಪಿ ಐನಲ್ಲಿ ಏಕಸ್ವಾಮ್ಯ, ಫೋನ್ಪೇ ಆಗಿರ್ಬೋದು ಅಥವಾ ಗೂಗಲ್ ಪೇ ಇರ್ಬೋದು, ಪೇಟಿಎಮ್ ಇರ್ಬೋದು, ಎರಡು ಕಂಪನಿಗಳು ಇಲ್ಲಿ ನಿಮಗೆ ಫೋನ್ಪೇ, ಗೂಗಲ್ ಪೇ ಅತಿ ಹೆಚ್ಚು ಏಯ್ಟಿ ಪರ್ಸೆಂಟ್ಗಿಂತ ಹೆಚ್ಚು ಯು ಪಿ I ವಹಿವಾಟು ವಹಿವಾಟು ನಿರ್ವಹಿಸ್ತಿರುವಂಥದ್ದನ್ನು ನೀವು ಗಮನಿಸ್ಬೋದು. ಹಾಗೆ ಈ ಏಕಾಗ್ರತೆ ಅಪಾಯಕಾರಿ, ಏಕೆಂದರೆ ಒಂದು ವೇದಿಕೆ ವಿಫಲ ಆದರೆ ಅನೇಕ ಜನರ ಮೇಲೆ ಪರಿಣಾಮ ಬೀರುತ್ತೆ. ಹಾಗಾಗಿ ಗೂಗಲ್ ಪೇ ಅಥವಾ ಫೋನ್ಪೇ ಅನ್ನುವಂಥದ್ದನ್ನೇ ಹೆಚ್ಚು ನಾವು ಬಳಸ್ತಾ ಇದ್ದೀವಿ. ಅದಕ್ಕಿಂತಲೂ ಬೇರೆ ಒಂದು ಸೇಫ್ಟಿ ಇರುವಂಥ ಬೇರೆ ಆ್ಯಪ್ಸ್ಗಳನ್ನು ಅಥವಾ ಬಳಸ್ಕೊಳ್ಳುವಂಥದ್ದು ಇಲ್ಲಿ ಮುಖ್ಯ. ಮುಖ್ಯವಾಗಿ ನಿಮಗೆ ಹೇಳಬೇಕು ಅಂತಂದರೆ ಎಸ್ ಬಿ ಐ ಖಾತೆದಾರರು ಎಸ್ ಬಿ ಐದ ಆನ್ಲೈನ್ ವರ್ಗಾವಣೆ ಮಾಡೋದಕ್ಕೆ ನೀವು ಯೋನೋ ಬ್ಯಾಂಕ್ಗಳನ್ನು ಬಳಸ್ಬೋದು. YONO app, YONO bank, YONO S B I ಆ್ಯಪ್ಗಳನ್ನು ಬಳಸ್ಬೋದು. ಹಾಗೆ ಕೆನರಾ ಬ್ಯಾಂಕ್ ಪಾವತಿದಾರರಿದ್ದರೆ ನೀವು ಕ್ಯಾಂಡಿ ಆ್ಯಪ್ಗಳನ್ನು ಸಹ ಈ ಗೂಗಲ್ ಪೇ, ಫೋನ್ಪೇಗಳ ರೀತಿಯಲ್ಲೇ ಬಳಸ್ಬೋದಾಗಿದೆ. ಆ ಕಡೆ ನೀವು ಗಮನ ಹರಿಸ್ಬೇಕು ಅಂತ ಹೇಳ್ತಾ ನೆಕ್ಸ್ಟ್ ಹಾಗೆಯೇ ಗಡಿಯಾಚೆಗಿನ ಸಮಸ್ಯೆಗಳು. ಭಾರತದೊಳಗೆ ಡಿಜಿಟಲ್ ಪಾವತಿಗಳು ಸುಲಭ, ಆದರೆ ಅಂತಾರಾಷ್ಟ್ರೀಯವಾಗಿ ಹಣವನ್ನು ಕಳಿಸುವುದು ಅಥವಾ ಸ್ವೀಕರಿಸುವುದು ಇನ್ನೂ ಕಷ್ಟ ಇರುವಂಥದ್ದು. ಇದು ವ್ಯಾಪಾರ, ಹಣ ರವಾನೆ ಮತ್ತು ಪ್ರವಾಸೋದ್ಯಮದ ಮೇಲೆ ಒಂದಿಷ್ಟು ದುಷ್ಪರಿಣಾಮ ಬೀರ್ತಾ ಇದೆ. ಹಾಗೆ ಭವಿಷ್ಯದ ಯೋಜನೆ ಏನು ಇದಕ್ಕೆ ಸಂಬಂಧಪಟ್ಟಂತೆ? ಡಿಜಿಟಲ್ ಪಾವತಿಗಳನ್ನು ಉತ್ತಮ ಮತ್ತು ಹೆಚ್ಚು ಒಳಗೊಳ್ಳುವಂತೆ ಮಾಡಲು ಭಾರತವು ಈ ಒಂದು ಕೆಲವೊಂದು ಕ್ರಮಗಳನ್ನು ಕೇಂದ್ರೀಕರಿಸಬೇಕು ಅಥವಾ ಮಾಡಬೇಕು ಅನ್ನೋಂಥ ಒಂದು ಪರಿಹಾರ ಕ್ರಮಗಳನ್ನು ನಾವಿಲ್ಲಿ ಗುರುತಿಸೋಣ. ಡಿಜಿಟಲ್ ಸಾಕ್ಷರತೆಯನ್ನು ಹರಡುವುದು. ಹೆಚ್ಚಿನ ಜನರು ವಿಶೇಷವಾಗಿ ಗ್ರಾಮೀಣ ಪ್ರದೇಶಗಳಲ್ಲಿ ಸ್ಮಾರ್ಟ್ಫೋನ್ಗಳು, ಯು ಪಿ ಐ ಮತ್ತು ಇತರ ಡಿಜಿಟಲ್ ಪರಿಕರಗಳನ್ನು ಬಳಸುವಲ್ಲಿ ತರಬೇತಿ ನೀಡಬೇಕಾಗಿದೆ. ಶಾಲೆಗಳು ಮತ್ತು ತರಬೇತಿ ಕೇಂದ್ರಗಳು ಇದಕ್ಕೆ ಸಹಾಯ ಮಾಡಬಹುದು. ಮೂಲಸೌಕರ್ಯವನ್ನು ಸುಧಾರಿಸಬೇಕು. ಎರಡನೇದಾಗಿ ಮೂಲಸೌಕರ್ಯವನ್ನು ಸುಧಾರಿಸಬೇಕು. ಕಳಪೆ ಇಂಟರ್ನೆಟ್ಟು, ವಿದ್ಯುತ್ ಅಥವಾ ಮೊಬೈಲ್ ಸಿಗ್ನಲ್ ಇರುವ ಪ್ರದೇಶಗಳನ್ನು ಬೆಂಬಲಿಸಬೇಕು. ಸಾರ್ವಜನಿಕ ವೈಫೈ ಅಥವಾ ಫೈವ್ ಜಿ ಉಪಗ್ರಹ ಇಂಟರ್ನೆಟ್ ಬಳಕೆಯ ಅಂತರವನ್ನು ಕಡಿಮೆ ಮಾಡಲು ಸಹಾಯ ಮಾಡುತ್ತದೆ. ಬಲವಾದ ನಿಯಮಗಳು ಮತ್ತು ಸೈಬರ್ ಭದ್ರತೆ. ಮೂರನೇದಾಗಿ ಜನರ ಡೇಟಾ ಸುರಕ್ಷಿತವಾಗಿದೆ ಎಂದು ಸರ್ಕಾರ ಖಚಿತಪಡಿಸಿಕೊಳ್ಬೇಕು. ಡಿಜಿಟಲ್ ವಂಚನೆಗೆ ಕಠಿಣ ಶಿಕ್ಷೆಗಳು ಮತ್ತು ಉತ್ತಮ ಗ್ರಾಹಕ ಬೆಂಬಲ ವ್ಯವಸ್ಥೆಗಳನ್ನು ನಿರ್ಮಾಣ ಮಾಡಬೇಕಾಗಿದೆ. ಹಾಗೆ ವ್ಯಾಪಾರಿಗಳು ಮತ್ತು ಸ್ಮಾರ್ಟ್ ಆ್ಯಪ್ಗಳನ್ನು ಪ್ರೋತ್ಸಾಹಿಸಬೇಕು. ಡಿಜಿಟಲ್ ಪಾವತಿಗಳನ್ನು ಅಳವಡಿಸಿಕೊಳ್ಳಲು ಅಂಗಡಿಯವರು ಪ್ರೋತ್ಸಾಹಗಳನ್ನು, ಪ್ರತಿಫಲಗಳು ಮತ್ತು ಅಗ್ಗದ ಸಾಧನಗಳನ್ನು ಪಡೆಯಬೇಕು. ಫಿನ್ಟೆಕ್ನಲ್ಲಿ ಕೆಲಸ ಮಾಡುವ ಸ್ಮಾರ್ಟ್ ಆ್ಯಪ್ಗಳು ಹಣಕಾಸು ಮತ್ತು ಬೆಂಬಲವನ್ನು ಪಡೆಯಬೇಕಾಗಿರುವಂಥದ್ದು. ಹಾಗೆ ಜಾಗತಿಕ ವಿಸ್ತರಣೆ ಮತ್ತು ಡಿಜಿಟಲ್ ರೂಪಾಯಿ C B D C. U P ಐಯನ್ನು ಇತರ ದೇಶಗಳಲ್ಲಿ ಬಳಸಲು ಲಭ್ಯವಾಗುವಂತೆ ಮಾಡಬೇಕು. ಇಲ್ಲದೆ ಆರ್ ಬಿ ಐ ಡಿಜಿಟಲ್ ರೂಪಾಯಿ ಮೇಲೆ ಕೆಲಸ ಮಾಡುತ್ತಿದೆ. ಇದು ಭವಿಷ್ಯದಲ್ಲಿ ಪಾವತಿಗಳನ್ನು ಇನ್ನಷ್ಟು ವೇಗವಾಗಿ ಮತ್ತು ಸುರಕ್ಷಿತವಾಗಿ ಮಾಡುವಂಥದ್ದು. ಹಾಗೆ ಅಂತಿಮವಾಗಿ ನಾವು ನೋಡೋದಾದರೆ ಇಲ್ಲಿ ಡಿಜಿಟಲ್ ಪಾವತಿಗಳು ಭಾರತದ ಒಂದು ಆರ್ಥಿಕತೆಯ ಮುಖ್ಯವಾಗಿ ಮುಖ್ಯವಾದ ಭಾಗವಾಗಿದೆ. ದೊಡ್ಡ ಕಂಪನಿಗಳಿಂದ ಸಣ್ಣ ತರಕಾರಿ ಮಾರುವವರಿಗೆವರೆಗೂ ಎಲ್ಲರೂ ಸಹ ಡಿಜಿಟಲ್ ಪಾವತಿಗಳನ್ನು, ಡಿಜಿಟಲ್ ವಹಿವಾಟುಗಳನ್ನು ಬಳಸ್ತಿದ್ದಾರೆ. ನಗದು ರಹಿತ, ಕ್ಯಾಶ್ಲೆಸ್ ಆಗಿರುವಂಥದ್ದು, ಪಾರದರ್ಶಕತೆ ಇದೆ ಮತ್ತು ಅಂತರ್ಗತ ಆರ್ಥಿಕತೆಯ ಸರ್ಕಾರದ ದೃಷ್ಟಿಕೋನವು ವಾಸ್ತವವಾಗ್ತಿದೆ ಅಂತ ಹೇಳ್ಬೋದು. ಡಿಜಿಟಲ್ ಪಾವತಿಗಳನ್ನು ಒಳ್ಳೆಯದಕ್ಕೆ ಹೇಗೆ ಬಳಸಬಹುದು ಎಂಬುದನ್ನು ಭಾರತ ಜಗತ್ತಿಗೆ ತೋರಿಸಿದೆ. ಆದಾಗ್ಯೂ ನಾವು ಇನ್ನೂ ಡಿಜಿಟಲ್ ಸಾಕ್ಷರತೆ, ಸೈಬರ್ ಭದ್ರತೆ ಮತ್ತು ಎಲ್ಲರಿಗೂ ನ್ಯಾಯಯುತ ಪ್ರವೇಶದ ಮೇಲೆ ಕೆಲಸ ಮಾಡಬೇಕಾಗಿದೆ. ನಾವೀನ್ಯತೆ, ನಿಯಂತ್ರಣ, ಶಿಕ್ಷಣ ಮತ್ತು ನಂಬಿಕೆಯ ಸರಿಯಾದ ಮಿಶ್ರಣದೊಂದಿಗೆ ಡಿಜಿಟಲ್ ಪಾವತಿಗಳನ್ನು ನಾಗರಿಕರನ್ನು ಸಬಲೀಕರಣಗೊಳಿಸುವುದನ್ನು ಮುಂದುವರಿಸಬೇಕಾಗಿದೆ. ಮತ್ತು ಭಾರತವು ಐವತ್ತೈದು ಟ್ರಿಲಿಯನ್ ಆರ್ಥಿಕತೆ ಆಗುವಂಥ ಕನಸಿಗೆ ಇದು ಸಹಾಯ ಮಾಡ್ತದೆ ಅಂತ ಹೇಳ್ಬೋದು. Who is leading digital payments in India ಅನ್ನುವಂಥದ್ದನ್ನು ಈ ಚಿತ್ರದ ಮೂಲಕ ತೋರಿಸಿದ್ದೀನಿ, ಇದು ನೋಡಿ ಅಂತ ಹೇಳ್ತಾ ನಾನು ಇವತ್ತಿನ ತರಗತಿನ ಮುಗಿಸ್ತಾ ಇದ್ದೀನಿ. ತರಗತಿ ಮುಗಿಸೋದಕ್ಕಿಂತ ಮುಂಚೆ ನಿಮ್ಗೆ ಯಾವುದೇ ವಿಷಯ ಬೇಕು ಅಂದ್ರೂ ಸಹ ಕಾಮೆಂಟ್ ಬಾಕ್ಸಲ್ಲಿ ಹಾಕಿ, ಟೈಟಲ್ ಹಾಕಿ, ನಾನು ಆ ಕ್ಲಾಸ್ನ ಮಾಡಿಕೊಡ್ತೀನಿ ಅಂತ ಹೇಳ್ತಾ ಎಲ್ರಿಗೂ ಒಳ್ಳೆಯದಾಗಲಿ. ಈ ನೀವು ಈ ಮೊಬೈಲನ್ನು ನೋಡೋದಕ್ಕಿಂತ ಇದು ತರಗತಿಗಳನ್ನು ಕೇಳಿಸ್ಕೊಳ್ಳುವಂಥದ್ದು ಒಳ್ಳೆಯದು ಅಂತ ಹೇಳ್ತಾ ನಾನು ಈ ಒಂದು ತರಗತಿನ ಮುಗಿಸ್ತಾ ಇದ್ದೀನಿ. ಯಾರೆಲ್ಲ ಇನ್ನೂ ಸಹ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ, ನಿಮಗೆ ಇಷ್ಟವಾದಲ್ಲಿ ಈ ತರಗತಿಯನ್ನು ಲೈಕ್ ಮಾಡಿ ಅಂತ ಹೇಳ್ತಾ ನನ್ನ ತರಗತಿನ ಮುಗಿಸ್ತಾ ಇದ್ದೀನಿ. ಎಲ್ರಿಗೂ ಸಹ ನಮಸ್ಕಾರ. Wish you all the best.